ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ಸಾಮಾನ್ಯವಾಗಿ ಸಿಟಿಯಲ್ಲಿ ಜಾಸ್ತಿ ಕಂಡು ಬರ್ತಾರೆ ಈ ಥರ ರಸ್ತೆ ಬದಿಯಲ್ಲಿ ಟೆಂಟ್ ಹಾಕ್ಕೊಂಡು, ಅಥವಾ ಸ್ಕೂಲ್ ಪಕ್ಕ, ಅಥವಾ ಯಾವುದಾದ್ರು ಓಪನ್ ಫೀಲ್ಡಲ್ಲಿ ಟೆಂಟ್ ಹಾಕ್ಕೊಂಡಿರ್ತಾರೆ ನೋಡಿ. ಅಂದರೆ ಅವರು ಅಲೆಮಾರಿಗಳ ಥರ, ಅಂದರೆ ಅವರು ಕೆಲಸ ಅರಸ್ಕೊಂಡು ಹೊಟ್ಟೆಪಾಡಿಗೋಸ್ಕರ ತಮ್ಮ ಸ್ವಂತ ಊರನ್ನು ಬಿಟ್ಟು ಮಕ್ಕಳು ಮರಿ ಕಟ್ಕೊಂಡು ಬಂದಿರತಕ್ಕಂಥವ್ರು. ನಾನು ಹೀಗೆ ಓಡಾಡ್ತಾ ಇರಬೇಕಾದ್ರೆ ಸುಮಾರು ಒಂದು ಏಳೆಂಟು ಶೆಡ್ ಹಾಕ್ಕೊಂಡು ಇದ್ದರು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಿತ್ತು. ಕುತೂಹಲಕ್ಕೆ ಅಲ್ಲಿದ್ದ ಹೆಂಗಸರನ್ನು ಹೋಗಿ ಮಾತಾಡಿಸಿದೆ. ಪಾಪ ಅವರಿಗೆ ಭಾಷೆ ಬರ್ತಿರಲಿಲ್ಲ, ಮಹಾರಾಷ್ಟ್ರದಿಂದ ಬಂದವರು, ದೂರದ ಮಹಾರಾಷ್ಟ್ರದಿಂದ ಬಂದವರು. ನಮ್ಗೆ ಕನ್ನಡ ಬರ್ತಿರಲಿಲ್ಲ, ಕಬ್ಬಿನ ಕಟಾವಿಗೆ ಅಂತ ಬಂದಿರತಕ್ಕಂಥವ್ರು. ಅವ್ರ ಫ್ಯಾಮಿಲಿ ಒಂದು ಕುಟುಂಬದವರು, ಅವರ ಅಕ್ಕ ತಂಗಿ ಅಣ್ಣ ತಮ್ಮಂದಿರು ಮತ್ತು ಅಕ್ಕಪಕ್ಕದ ಮನೆಯವರು, ಈ ಥರ ಒಂದು ಗ್ರೂಪ್ ಮಾಡಿಕೊಂಡು ಅವ್ರು ಬರ್ತಾರೆ. ಹೇಗೆ ಬಂದ್ರಿ ಅಂತಂದರೆ ನಮ್ಮದು ಟ್ರಕ್ಕಲ್ಲಿ ಬಂದ್ವಿ ಅಂತಂದರು. ಅವರು ಅಡುಗೆ ಮಾಡ್ತಿರೋದನ್ನು ಕುತೂಹಲದಿಂದ ನೋಡಿದೆ. ಎಷ್ಟು ಸ್ಪೀಡಾಗಿ ಅಡುಗೆ ಮಾಡ್ತಾಯಿದ್ರು ಅಂತಂದರೆ, ಒಂದೊಂದು ರೋಟಿನ ಇಷ್ಟಿಷ್ಟು ಅಗಲ ಮಾಡಿಕೊಂಡು ನೋಡಿ ಎಷ್ಟು ಸ್ಪೀಡಾಗಿ ಮಾಡೋರು. ಒಂದೇ ಕೈಲಿ ಈ ಕಡೆ ಬೇಯಿಸ್ಕೊಳ್ಳೋರು, ಆಗಲೇ ಹಿಟ್ಟನ್ನ ಒಂದ್ರಿ ಮಾಡಿಕೊಂಡು ಅಲ್ಲೇ ಹಿಟ್ಟು ಕಲಸಿ ಅಲ್ಲೇ ರೊಟ್ಟಿ ಬಡಿತಾಯಿದ್ರು. ಅವರು ಮಾಡ್ತಾ ಇದ್ದಿದ್ದು ಬಾಜ್ರಾ ರೋಟಿ ಮತ್ತು ಪ್ಯಾಸ್. ಪ್ಯಾಸ್ ಅನ್ನೋದೊಂದು ಸೈಡ್ ಡಿಶ್ ಅಂತೆ, ತುಂಬ ಸ್ಪೈಸಿಯಾಗಿರ್ತದೆ. ಮೆಣಸಿನಕಾಯಿ, ಈರುಳ್ಳಿ, ಆಮೇಲೆ ಶೇಂಗಾ ಇದನ್ನೆಲ್ಲ ಹುರ್ಕೊಂಡು ಚಕ್ಕೆ, ಲವಂಗ, ಗರಂ ಮಸಾಲೆ ಏನೇನೋ ಹಾಕಿ ಒಂದು ಪ್ಯಾಸ್ ಅಂತ ಅಂದ್ಕೊಂಡು ಒಂದು ಸೈಡ್ ಡಿಶ್ಶು ಅಂತಂದರು. ಈ ರೊಟ್ಟಿನೆಲ್ಲ ನೋಡಿ ಅವರು ಬಾಜ್ರದ್ದು ಜ ಕಲಸಿ ಇಟ್ಕೊಳ್ಳೋದಿಲ್ಲ, ಒಂದೊಂದೇ ರೊಟ್ಟಿಗೆ ಆ ತಕ್ಷಣವೇ ಒಂದ್ರಿ ಮಾಡಿಕೊಂಡು ಅಲ್ಲೇ ಕಲಸಿ ಅಲ್ಲೇ ರೊಟ್ಟಿ ಬಡಿತಾರೆ. ಇನ್ನೊಂದು ರೊಟ್ಟಿ ಬೇಯೋದ್ರೊಳಗಡೆ ಇಲ್ಲಿ ರೊಟ್ಟಿ ಮಾಡಿಬಿಡ್ತಾರೆ. ಹಾಗಾದರೆ ಲೆಕ್ಕ ಹಾಕಿ ಎಷ್ಟು ಫಾಸ್ಟ್ ಇರ್ಬೋದು ಅದು. ಅದು ಬೆ ಮತ್ತು ಗ್ಯಾಸ್ ಅಲ್ಲ, ಸೌದೆ ಒಲೆಯಲ್ಲಿ ಅವರು ಪ್ರತಿಯೊಂದು ಚಲನವಲನವನ್ನು ನೋಡ್ತಾ ಇದ್ದರೆ ಎಷ್ಟು ಫಾಸ್ಟಾಗಿದ್ದಾರೆ ಅಂತಂದರೆ, ಮಕ್ಳುಗಳು ಅಷ್ಟೇ, ಸಣ್ಣ ಸಣ್ಣ ಮಕ್ಳುಗಳು ಅಷ್ಟು ದೂರದಿಂದ ತಾವು ಹೋಗಿ ನೀರು ತರೋರು, ಎಷ್ಟು ಆ್ಯಕ್ಟಿವ್ ಗೊತ್ತಾ. ಐದು ಗಂಟೆಗೆ ಎದ್ದು ಕೆಲಸ ಶುರು ಮಾಡ್ಕೊಂಡಿರ್ತಾರೆ. ಆ ಶೆಡ್ ಒಳಗಡೆ ಅವರು ಎಷ್ಟು ಸುಖ ನಿದ್ರೆ ಅಂತಂದರೆ, ಇನ್ನೂ ಸಣ್ಣ ಸಣ್ಣ ಮಕ್ಕಳೆಲ್ಲ ಮಲಗಿದ್ರು ಒಳಗಡೆ, ಆರಾಮ್ಸೆ ಬೆಚ್ಚಗೆ ಅಲ್ಲೇ ಆಟ, ಅಲ್ಲೇ ಪಾಠ, ಅಲ್ಲೇ ನಿದ್ರೆ, ಅಲ್ಲೇ ಸ್ನಾನ. ಇವರನ್ನೆಲ್ಲ ನೋಡಿದಾಗ ಏನನ್ನಿಸ್ತದೆ ಅಂತಂದರೆ, ಆರಾಮಾಗಿ ಕೆಲಸ ಮಾಡ್ತಾರೆ, ಚೆನ್ನಾಗಿ ನಿದ್ರೆ ಮಾಡ್ತಾರೆ, ಚೆನ್ನಾಗಿ ತಿಂತಾರೆ, ಸುಖಿಗಳಲ್ವ ಅವರೆಲ್ಲ. ಕೆಲವೊಂದು ಸತಿ ನೋಡಿ ಎಲ್ಲ ಸೌಭಾಗ್ಯನಿದ್ದು, ಮನೆ ಮಠ, ದುಡ್ಡು ಕಾಸು, ಕಾ ಕಾರು ಬಂಗ್ಲೆ ಏನಿದ್ರೂ ಕೆಲವೊಂದು ಸತಿ ನೆಮ್ಮದಿನೇ ಇರೋದಿಲ್ಲ, ಏನೋ ಹುಡುಕಾಡ್ತಾ ಇರ್ತೀವಿ. ಇವರು ಹಾಗಲ್ಲ, ಇವರು ಎಷ್ಟು ಖುಷಿ ಖುಷಿಯಾಗಿರ್ತಾರೆ, ಆ ದಿನನೇ ಎಂಜಾಯ್ ಮಾಡ್ತಾರೆ, ಏನಿದೆಯೋ ಅದರಲ್ಲಿ ನೆಮ್ಮದಿಯಾಗಿರ್ತಾರೆ. ಇಲ್ಲಿದ ಕೆಲಸ ಮುಗಿದ ಮೇಲೆ ಇನ್ನೊಂದು ಕಡೆಗೆ ಪಯಣ, ಅಲ್ಲಿ ಪುನಃ ಅದೇ ಟೆಂಟು, ಅಲ್ಲೇ ವಾಸ, ಈ ಥರ ಅವ್ರದ್ದು ದಿನಚರಿ.
ಒಬ್ಬೊಬ್ಬ ಹೆಂಗಸನು ಕನಿಷ್ಠ ಇಪ್ಪತ್ತು ಇಪ್ಪತ್ತೈದು ರೊಟ್ಟಿ ಬಡಿತಾರೆ. ಅದು ದಪ್ಪನೂ ಇರುತ್ತೆ, ಅಗಲನೂ ಇರುತ್ತೆ. ಅದು ಒಂದು ಸಲ ತಿಂದರೆ ಅಂತೆ ಅವರು, ಮತ್ತು ಸಾಯಂಕಾಲ ತನಕ ಜಾಸ್ತಿ ಫುಡ್ಡು ತಗೊಳ್ಳೋದಿಲ್ಲ ಅವರು. ಕೆಲಸನೂ ಅಷ್ಟೇ ತುಂಬ ಶ್ರಮಪಟ್ಟು ಮಾಡ್ತಾರೆ ಅವರು. ತುಂಬ ಪುಟ್ಟ ಮಕ್ಕಳನ್ನು ಸ್ವಲ್ಪ ದೊಡ್ಡ ಮಕ್ಕಳು ನೋಡ್ಕೋತಾರೆ. ನಾನಂದೆ ನೀವೆಲ್ಲ ಸ್ಕೂಲ್ಗೆ ಹೋಗಲ್ವಪ್ಪ ಅಂತ ಅಂದ್ಕೊಂಡು, ಸ್ಕೂಲ್ಗೆ ಹೋಗ್ತೀವಿ ಅಂತಂದರು, ಗೊತ್ತಿಲ್ಲ. ಆಮೇಲೆ ಅವ್ರ ಕಡೆ ಸ ಹೆಣ್ಮಕ್ಳನ್ನು ಬೇಗ ಮದುವೆ ಮಾಡ್ತಾರಂತೆ, ಹತ್ತು ಹನ್ನೊಂದರ ಒಳಗಡೆನೇ ಮದುವೆ ಮಾಡಿಬಿಡ್ತಾರಂತೆ. ಓ, ಆವಾಗ ಗೊತ್ತಾಯಿತು ಇವರೆಲ್ಲ ಹಾಗಾದರೆ ಸ್ಕೂಲ್ಗೆ ಹೋಗೋದಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಸ್ಕೂಲ್ಗೆ ಹೋಗ್ತೀವಿ ಅಂತ ಅಂದರು ಅಂತ. ಹಾಗಾಗಿನೇ ಈ ಹೆಣ್ಮಕ್ಳೆಲ್ಲ ಇಷ್ಟೊಂದು ಶಾರ್ಪು ಕೆಲಸದಲ್ಲಿ, ಸಣ್ಣ ವಯಸ್ಸಿನಿಂದನೇ ಅಡುಗೆಗೆ ಅಂತ ಶುರು ಮಾಡ್ಕೊಂಡ್ಬಿಡ್ತಾರಲ್ವಾ. ನೀವೆಲ್ಲ ತೆಂಗಿನಕಾಯಿ ಉಪಯೋಗಿಸೋದಿಲ್ವಾ ಅಡುಗೆಗೆ ಅಂತ ಕೇಳಿದ್ದಕ್ಕೆ, ಇಲ್ಲ, ತೆಂಗಿನಕಾಯ್ದು ಡ್ರೈ ಕೊಕೊನಟ್ ಪೌಡ್ರ್ ಇಟ್ಕೊಂಡಿರ್ತಾರೆ. ಆಮೇಲೆ ಜಾಸ್ತಿ ಅವರು ಅಡುಗೆಗೆಲ್ಲ ಉಪಯೋಗಿಸೋದು ಈ ಕಡಲೆಕಾಯಿ ಬೀಜ ಇದೆಯಲ್ಲ, ಶೇಂಗಾ, ಅದನ್ನು ಕುಟ್ಟಿ ಪುಡಿ ಮಾಡಿ ಅಥವಾ ಅದನ್ನು ಪೇಸ್ಟ್ ಮಾಡಿ ಅದನ್ನೇ ಉಪಯೋಗಿಸೋದಂತೆ ಅವರು. ಹೆಚ್ಚಾಗಿ ಟೀ ಡಿಕಾಕ್ಷನ್ ಕುಡಿಯೋದು ನಾವು, ಕಾಫಿ ಕುಡಿಯಲ್ಲ, ಟೀ ಡಿಕಾಕ್ಷನ್ನು. ಮತ್ತು ಕೆಲವರೆಲ್ಲ ಹಾಲು ಹಾಕ್ಕೊಂಡು ಟೀ ಕುಡಿತಾರಂತೆ. ಅವರೊಟ್ಟಿಗೆ ಮಾತಾಡ್ತಾ ಮಾತಾಡ್ತಾ ನನಗೂ ಭಾಷೆ ಅಷ್ಟು ಗೊತ್ತಾಗಲ್ಲ ಅವ್ರದ್ದು. ಆದರೂ ಅವರಂತಿದ್ರು, ನಾವು ಹಬ್ಬಕ್ಕೆಲ್ಲ ಒಟ್ಟಿಗೆ ಸೇರ್ಕೋತೀವಿ, ಮಕ್ಕಳು ಮರಿ ನಾವೆಲ್ಲ ಖುಷಿ ಖುಷಿಯಿಂದ ಇರ್ತೀವಿ. ನಾವು ಈ ಕಡೆಯಿಂದ ಹೋದಾಗ ನಮ್ಮ ಕಡೆಯವರೆಲ್ಲ ಅಲ್ಲಿ ಕಾಯ್ತಾ ಇರ್ತಾರೆ. ಸೊ ನಾವು ಹಬ್ಬಗಳನ್ನೆಲ್ಲ ನವರಾತ್ರಿನೆಲ್ಲ ಆಚರಿಸ್ತೀವಿ, ಗಣಪತಿ ಹಬ್ಬನೂ ಅಷ್ಟೇ ನಮಗೆ ದೊಡ್ಡ ಹಬ್ಬ ಅಂತೆಲ್ಲ ಅಂತಿದ್ರು. ಒಟ್ಟಿನಲ್ಲಿ ಅವರು ಜೀವನವನ್ನು ತುಂಬ ಖುಷಿಯಾಗಿ ನೋಡ್ತಾ ಇದ್ದಾರೆ. ಇಲ್ಲಿ ಇವರೊಂದು ಗ್ರೇವಿ ಥರ ಮಾಡ್ತಾ ಇದ್ದಾರೆ ನೋಡಿ, ಅದಕ್ಕೆ ಎಷ್ಟು ಖಾರ ಹಾಕಿದ್ದಾರೆ ಅಂತಂದರೆ, ನನಗೆ ಅವರು ಅರಿತಾ ಇದ್ದರು, ಅದನ್ನು ನೋಡ್ತಾ ಇದ್ದಂಗೆ ಕಣ್ಣಲ್ಲಿ ನೀರು ಬಂತು, ಅಷ್ಟು ಖಾರ. ಆಮೇಲೆ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿತಾ ಇದ್ದರು. ಅದಕ್ಕೆ ಏನೆಲ್ಲ ಮಸಾಲೆ ಹಾಕಿದ್ರಪ್ಪ ಅದ್ರದ್ದು ನನಗೆ ಹೆಸರು ಗೊತ್ತಿಲ್ಲ. ನಾನು ಕೇಳಿದೆ, ಸ ಈ ಮಕ್ಕಳೆಲ್ಲ ತಿಂತಾರಾ ಇಷ್ಟೊಂದು ಖಾರ ಅಂತ ಅಂದ್ಕೊಂಡು. ಅಯ್ಯೋ, ನಮ್ಗೆ ಖಾರ ಇಲ್ಲದಿದ್ದರೆ ತಿನ್ನೋದಕ್ಕೆ ಆಗೋದಿಲ್ಲ, ಈ ರೋಟಿನೆಲ್ಲ ನಾವು ಅಷ್ಟು ಖಾರ ಖಾರವಾಗಿದ್ರೇ ತಿನ್ನೋಕ್ಕಾಗೋದು. ಇದಕ್ಕೂ ಅಷ್ಟೇ ನೋಡಿ, ಆ ಶೇಂಗಾನ ಪೇಸ್ಟ್ ಮಾಡಿ ಹಾಕ್ತಾರೆ. ಪೇಸ್ಟ್ ಅಂದರೆ ಅವ್ರು ಕ ರುಬ್ಬೋ ಒಂದು ಅರಿಯೋ ಕಲ್ಲಿದೆ, ಅರಿಯೋ ಕಲ್ಲಲ್ಲಿ ಅರೆದು ಇಟ್ಕೊಂಡಿರ್ತಾರೆ, ಅದನ್ನು ಅದಕ್ಕೆ ಆ್ಯಡ್ ಮಾಡ್ತಾರೆ. ಬೆಳಿಗ್ಗೆ ಬೇಗನೆ ಈ ಕೆಲಸಗಳನ್ನೆಲ್ಲ ಮುಗಿಸಿ ಅವರು ಕೆಲಸಕ್ಕೆ ಹೋದರೆ ಇನ್ನು ಬರೋದು ಸಾಯಂಕಾಲನೇ. ಅಲ್ಲಿ ತನಕ ಅವರ ಮಕ್ಕಳಿಗೆ ಆಗಿರ್ಬೋದು, ಇನ್ನು ಅವರು ಸಂಜೆ ಬಂದು ಊಟಕ್ಕಾಗಿರ್ಬೋದು, ಈ ಥರ ಮಾಡಿಟ್ಟು ಹೋಗ್ತಾರಂತೆ. ಹಾಗೂ ನಾನು ಕೇಳಿದೆ ಅವ್ರ ಹತ್ರ, ಈ ಥರ ಏನಾದರೂ ಹೋದ ಕಡೆ ನಿಮಗೆ ಹುಷಾರು ತಪ್ಪುತ್ತೆ, ಆವಾಗೆಲ್ಲ ಏನು ಮಾಡ್ತೀರಾ ಅಂತ ಅಂದ್ಕೊಂಡು. ಆವಾಗ ಅವ್ರು ಏನಂತಾರೆ ಗೊತ್ತಾ, ನಮಗೆ ನಮ್ಮ ನಮ್ಮ ಗಿಡಮೂಲಿಕೆಗಳೆಲ್ಲ ಇರ್ತದೆ, ನಾವು ಅದನ್ನು ಇಟ್ಕೊಂಡಿರ್ತೀವಿ, ನಮಗೆ ಅದರದ್ದೊಂದು ಕಷಾಯ ಎಲ್ಲ ಮಾಡ್ಕೊಂಡು ಕುಡಿದ್ರೆ ನಮಗೆ ಅದು ಸರಿ ಹೋಗ್ತದೆ. ನಾವು ಮಕ್ಳುಗಳಿಗೂ ಅಷ್ಟೇ, ನಾವೇನು ಆ ತೀರಾ ಜಾಸ್ತಿ ಆಯಿತು ಅಂತಂದರೆ ಇರ್ತದಲ್ವ, ಎಲ್ಲಾದರೂ ಆಸ್ಪತ್ರೆ ಎಲ್ಲ ಹುಡುಕಿ ಹೋಗ್ತೀವಿ. ಆದರೂ ನಾವು ಆದಷ್ಟು ಮಟ್ಟಿಗೆ ನಮ್ಮ ಗಿಡಮೂಲಿಕೆಯಿಂದನೇ ನಾವು ನಮ್ಮ ಕಾಯಿಲೆಗಳನ್ನೆಲ್ಲ ಗುಣ ಮಾಡ್ಕೊಳ್ಳೋದು. ಹೆಚ್ಚಾಗಿ ನಮಗೇನು ಕಾಯಿಲೆ ಬರೋದಿಲ್ಲ ಅಂತಂದರೂ ಚೆನ್ನಾಗಿರಲಿ ಅಪ್ಪ ಅಂತ ನನಗೂ ಅನಿಸ್ತು, ಯಾವುದು ಬರೋದು ಬೇಡ ಅಂತ ಅಂದ್ಕೊಂಡು. ಯಾಕಂದರೆ ಅವರು ಶ್ರಮ ವಹಿಸಿ ಬೆವರು ಸುರಿಸಿ ಕೆಲಸ ಮಾಡ್ತಾರೆ, ಮತ್ತು ಹಾಗೆ ಗಟ್ಟಿಮುಟ್ಟಾಗಿ ತಿಂತಾರೆ.
ಆರೋಗ್ಯವಾಗಿರಲಿ ಪಾಪ. ಅದು ಅಂತ ಇದ್ದರು. ಪ್ರಯಾಣ ಮಾಡುವಾಗ ಅಂದರೆ ಅದು ಅವ್ರ ಊರಿಗೆ ಹೋಗಬೇಕಲ್ವಾ, ಆವಾಗ ಅಷ್ಟು ದೂರ ಪ್ರಯಾಣ ಟ್ರಕ್ಕಲ್ಲೇ ಹೋಗಬೇಕಲ್ವಾ, ಒಂದೊಂದು ಸಲ ಮಧ್ಯದಲ್ಲಿ ಎಲ್ಲ ತೊಂದರೆ ಆಗುತ್ತೆ, ಗಾಡಿದು ಪ್ರಾಬ್ಲಮ್ ಆಗುತ್ತೆ. ಆದರೂ ಅದನ್ನು ನಿಭಾಯಿಸ್ಕೊಂಡು ಹೋಗುವಷ್ಟು ಶಕ್ತಿ ಅವರಲ್ಲಿದೆ. ನಾವು ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ, ಪ್ರತಿಯೊಬ್ಬರ ಜೀವನದಲ್ಲೂ ಅಷ್ಟೇ, ನಾವು ಅವ್ರ ಹತ್ತಿರಕ್ಕೆ ಹೋಗಿ ನೋಡಿದಾಗಲೇ ಅವರ ಜೀವನ ಶೈಲಿ ಆಗಿರ್ಬೋದು, ಅವ್ರದ್ದು ಆಹಾರ ಪದ್ಧತಿ ಆಗಿರ್ಬೋದು ನಮಗೆ ಗೊತ್ತಾಗೋದು. ನನಗೂ ಅಷ್ಟೊಂದು ಅವ್ರ ಭಾಷೆ ಬರ್ತಾ ಇರಲಿಲ್ಲ, ಆದರೂ ನಾನು ಆದಷ್ಟು ಪ್ರಯತ್ನಪಟ್ಟು ಅವ್ರ ಹತ್ರ ಮಾತಾಡಿಸಿದೆ. ನನಗೆ ಖುಷಿ ಸಿಕ್ತು ಅವ್ರ ಜೊತೆ ಮಾತಾಡಿದ್ದು. ತುಂಬ ಚೆನ್ನಾಗಿ ತಿಂಡಿ ತಿನ್ನಿ ಅಂತಂದರು. ಆದರೆ ನಾನು ಬೆಳಗ್ಗೆನೇ ಬೇಗ ಹೋಗಿರೋದ್ರಿಂದ ಇಲ್ಲ ಬೇಡ ಅಂತ ಅಂದ್ಕೊಂಡು ಮಕ್ಕಳಿಗೆಲ್ಲ ಬಿಸ್ಕೆಟ್ ತಗೊಂಡೋಗಿದ್ದೆ, ಕೊಟ್ಟು ಬಂದೆ. ಸಾಯಂಕಾಲ ನಮಗೆ ಏನಾದರೂ ಇದ್ದರೆ ಕೊಡಿ ಅಂತಂದಿದ್ರು. ನೋಡಬೇಕು, ಸಾಯಂಕಾಲ ಒಂದು ರೌಂಡ್ ಆದರೆ ಹೋಗಿ ಅವರನ್ನು ಮಾತಾಡ್ಸ್ಕೊಂಡು ಬರಬೇಕು. ನಾಳೆ ಹೋಗ್ತಾರಂತೆ ಅವರು. ಸಣ್ಣ ಸಣ್ಣ ಮಕ್ಕಳಿರ್ತಾವಲ್ವ, ಇವರು ಇದನ್ನು ವಡೆ ಅಂತಂದರು. ನಾನು ಏನು ಅಡುಗೆ ಅಂತ ಕೇಳಿದೆ ಇದು ಇವ್ರ ಹತ್ರ, ವಡೆ ಅಂತಂದರು. ಒಂದು ಸಾಂಬಾರು ಥರ ಮಾಡಿಬಿಟ್ಟು ಅದಕ್ಕೆ ಈ ಕಡಲೆ ಹಿಟ್ಟಿಗೆ ಕೆಲವೊಂದು ಮಸಾಲೆ ಅರಿಶಿನ ಎಲ್ಲ ಹಾಕಿ ಕ ಅದನ್ನ ಈ ಥರ ಉಂಡೆ ಉಂಡೆ ಮಾಡಿ ಈ ಥರ ಚಪ್ಪಟೆ ಮಾಡಿ ಆ ಸಾರೊಳಗಡೆ ಬಿಟ್ಟು ಬೇಯಿಸೋದಂತೆ. ನೀವು ಏನು ಅಡುಗೆ ಇದಕ್ಕೆ ಅಂತಂದರೆ ವಡ ಅಂತಂದರು. ಗೊತ್ತಿಲ್ಲ, ಸ್ಪೆಷಲಾಗಿ ಡಿಫ್ರೆಂಟಾಗಿ ಮಾಡ್ತಾಯಿದ್ರು. ಸರಿ, ನನ್ನ ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವರನ್ನೆಲ್ಲ ನೋಡಿ ನನಗೆ ಏನು ಅನಿಸ್ತು ಅಂತಂದರೆ, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ. ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.